Hi friends, welcome back to my channel. ನಾನು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಮೈಸೂರಲ್ಲಿ ಅರಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಬಂದಿದ್ವಿ. ನೋಡ್ತಾ ಇರ್ಬೋದು, ಅಲ್ಲೇ ಹಾಲ್ಟ್ ಆಗಿದ್ದ ಕಾರಣ ನಮಗೆ ಈವ್ನಿಂಗ್ ಸ್ವಲ್ಪ ತಂಪಾಗಿರುತ್ತೆ ಆ್ಯಂಡ್ ನೋಡ್ಬೋದು ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಂದರೆ ಎಂಟು ವರ್ಷದ ಒಳಗಿನ ಮಕ್ಕಳಿಗೆ ಫಿಫ್ಟಿ ರುಪೀಸು, ನಮಗೆ ಹಂಡ್ರೆಡ್ ಇರುತ್ತೆ. ಆಮೇಲೆ ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಮಾಡ್ತಾರೆ. ನಾನು ಚಿಕ್ಕವಳಿರ್ತಾ Mysore palace ನೋಡಿದ ನೆನಪಿದೆ ನನಗೆ ಆ್ಯಕ್ಚುಲಿ. ಅದಾದಮೇಲೆ ನಾನು ಇವಾಗಲೇ ಬರ್ತಾಯಿರೋದು. ತುಂಬ ಚೆನ್ನಾಗಿತ್ತು ಮಾತ್ರ, ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ತುಂಬ ಜನ ಇದ್ದರು. ನೋಡ್ತಾ ಇರ್ಬೋದು, ಸ್ಲಿಪ್ಪರ್ನೆಲ್ಲ ತಲೆ ಮೇಲೆಲ್ಲ ಎತ್ಕೊಂಡು, ಅಂದರೆ ಸ್ಲಿಪ್ಪರ್ ಒಂದೇ ಕಡೆ ಬೀಳಬೇಕಲ್ಲ ಅಲ್ಲೇ ಅಂತ ಹೇಳ್ಬಿಟ್ಟು ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ಬಟ್ ಫುಲ್ಲು ರಶ್ ಇರೋ ಕಾರಣ ಲೇಟ್ ಆಗ್ತಾಯಿತ್ತು ಟೋಕನ್ ಎಲ್ಲ ಕೊಡಲಿಕ್ಕೆ. ಅದೆಲ್ಲ ಆಯಿತು. ಅದಾದಮೇಲೆ ನಾವು ಎಂಟ್ರಿ ಕೊಟ್ವಿ. ನೋಡ್ತಾ ಇರ್ಬೋದು, ಹಳೆಯ ಕಾಲದ ಪ್ರತಿಯೊಂದು ವಸ್ತುಗಳನ್ನು ಏನೂ ಕಳೆದೇ ಇರೋ ರೀತಿ ಎಲ್ಲ ಪ್ರದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ಒಂದು two and half one hour ಆಗುತ್ತೆ ಅನ್ಸುತ್ತೆ ಮೇ ಬಿ ಎಲ್ಲ ಪೂರ್ತಿ ನೋಡಿ ಮುಗಿಸ್ಲಿಕ್ಕೆ. ಅಷ್ಟು ಇದೆ ಅಲ್ಲಿ. ಪ್ರತಿ ವಸ್ತುಗಳಿಗೂ ಒಂದೊಂದು ಥರ ಹಿನ್ನೆಲೆಗಳೇ ಇದೆ ಅಂತಲೇ ಹೇಳ್ಬೋದು. ಆಮೇಲೆ ಫ್ರೇಮ್ಗಳಾಗಿರ್ಬೋದು, ಫೋಟೋ ಫ್ರೇಮ್ಸು ದೊಡ್ಡ ದೊಡ್ಡದೆಲ್ಲ ಮಾಡಿಬಿಟ್ಟು ಆವಾಗಿನ ಕಾಲದಲ್ಲಿ ಹೇಗೆ ರಾಜರೆಲ್ಲ ಆಳ್ತಾಯಿದ್ರು, ಕೆಲವೊಂದೆಲ್ಲ ಪ್ರತಿಯೊಂದು ಹೇಗೆ ಹೇಗೆಲ್ಲ ನಡೀತಾ ಇತ್ತು ಅದ್ರ ಬಗ್ಗೆ ಎಲ್ಲ ಫುಲ್ ಇನ್ಫಾರ್ಮೇಷನ್ ಸಮೇತ ವಾಲಲ್ಲಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಆಮೇಲೆ ಲೈಟಿಂಗ್ಸ್ ಕೂಡ ಅಷ್ಟೇ, ಅಲ್ಲಿರೋ ಒಂದೊಂದು ಡಿಸೈನು, ಟೈಲ್ಸು ಪ್ರತಿಯೊಂದೂ ಎಷ್ಟು ಕಣ್ ತುಂಬಿಕೊಳ್ಬೋದು ಅಂದರೆ ಏನೋ ಒಂಥರ ಖುಷಿಯಾಗತ್ತೆ ನೋಡಲಿಕ್ಕೆ. ಎಲ್ಲ ಅವರು ರಾಜರ ಅವರ ಫ್ಯಾಮಿಲಿಗಳದ್ದು ಎಲ್ಲರದ್ದು ಫೋಟೋಗಳನ್ನೆಲ್ಲ ದೊಡ್ಡ ದೊಡ್ಡ ಫ್ರೇಮ್ಗಳು ಮಾಡಿಬಿಟ್ಟು ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಗೋಲ್ಡ್ ಇಡೋದಾಗಿರ್ಬೋದು ಅಥವಾ ಸಿಲ್ವರಿಂದು, ಪ್ಲೇಟೆಡಿಂದು ಬಾಕ್ಸ್ಗಳು, ಆಮೇಲೆ ಚೇರ್ಗಳು, ಕುರ್ಚಿ ಅಂತೂ ಬೆಳ್ಳಿದು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ದೊಡ್ಡದೊಂದು ಒಂದು ಗ್ಲಾಸಿನ ಚೇರ್ ಕೂಡ ಇತ್ತು ಅದ್ರ ಪಕ್ಕದಲ್ಲೇ, ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಆಮೇಲೆ ಆನೆ ದಂತದಲ್ಲಿ ಒಂದು ಫ್ರೇಮು ಇದು ನೋಡ್ತಾ ಇರ್ಬೋದು, ಒಳಗಡೆ ಓಪನ್ನು.
ತುಂಬ ವಸ್ತುಗಳು ಇದೆ ಅಲ್ಲಿ, ಪ್ರದರ್ಶನಕ್ಕೆ ಅಂತಲೇ ಹೇಳ್ಬಿಟ್ಟು ಎಲ್ಲ ಇಟ್ಟಿದ್ದಾರೆ. ಅದಾದಮೇಲೆ ನಮಗೆ ಲಾಸ್ಟಿಗೆ ಅಂದರೆ ಒಂದು ಫಸ್ಟಿಂದ ಸೆಕೆಂಡ್ ಇದರಲ್ಲಿ ಹೋದಾಗಲೇ ನಮಗೆ ಸಿಗೋದು ಅಂಬಾರಿ. ಅಂಬಾರಿಯಲ್ಲಿ ಮೊದಲೆಲ್ಲ ರಾಜರು ಕೂತ್ಕೊಂಡು ಮೆರವಣಿಗೆ ಮಾಡ್ತಾಯಿದ್ರು ದಸರಾದಲ್ಲಿ. ಬಟ್ ಇವಾಗ ಚಾಮುಂಡೇಶ್ವರಿ ಅಮ್ಮನವರನ್ನೇ ಅದ್ರಲ್ಲಿ ಕೂರಿಸ್ಬಿಟ್ಟು ಮೆರವಣಿಗೆ ಮಾಡ್ತಾರೆ. ಎಲ್ರಿಗೂ ಗೊತ್ತೇ ಇರತ್ತೆ. ಅದೇ ಅಂಬಾರಿ ಇದು. ನಾನು ಚೆನ್ನಾಗಿ ಝೂಮ್ ಹಾಕ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಅದು ಕಣ್ಣು ತುಂಬಿಕೊಳ್ಳೋಕ್ಕೆ ಏನೋ ಒಂಥರ ಖುಷಿ ಆದಂಗೆ ಆಯಿತು. ಚಿನ್ನದ ಅಂಬಾರಿ ಅನ್ನೋದೆಲ್ಲ ಆಯಿತು. ಅದಾದಮೇಲೆ ಹಾಗೆ ಮುಂದೆ ಬಂದ್ವಿ. ಇದು ಒಂದು ಮೋಲ್ಡೆಡ್ ಇದು ಸ್ಟ್ಯಾಚು ಮಾಡಿಟ್ಟಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಪೇಂಟಿಂಗ್ ಅಂದರೆ ವಾಲಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಅದು ದೊಡ್ಡ ದೊಡ್ಡ ಕಂಬಗಳಾಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಬಾಲ್ಕನಿ ಥರ ಕೂಡ ಫುಲ್ ಎಲ್ಲ ಓಪನ್ ಗ್ರೌಂಡೆಲ್ಲ ಕಾಣಿಸುತ್ತೆ. ಅಷ್ಟು ವರ್ಷದಿಂದ ಇದ್ರೂ ಈ ಪ್ಯಾಲೇಸ್ ಒಂದು ಸ್ವಲ್ಪನೂ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ. ಒಳಗಡೆ ಎಲ್ಲ ತುಂಬ ನೀಟಾಗಿ ಎಲ್ಲ ಚೆನ್ನಾಗಿ ಕೂಡ ಮೇಂಟೆನೆನ್ಸ್ ಇದೆ. ಅಷ್ಟು ತುಂಬ ಖುಷಿಯಾಗತ್ತೆ ಒಟ್ಟು ಏನೋ ಒಂಥರ. ಅದಾದಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ನಾವು ಅಲ್ಲೇ ನಿಂತ್ಕೊಂಡು ನಿಂತ್ಕೊಂಡು. ಅದೆಲ್ಲ ಆಯಿತು. ಅದಾದಮೇಲೆ ಇಲ್ಲಿ ಲಾಸ್ಟಲ್ಲಿ ಒಡವೆಗಳು, ಅಂದರೆ ಈಗ ದಸರಾ ಟೈಮಲ್ಲೆಲ್ಲ ಒಡವೆಗಳನ್ನ ಹಾಕ್ತಾರಲ್ಲ, ಅದು ಬ್ಯಾಂಕಲ್ಲೇ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಅಂದರೆ ಒಂದು ಫುಲ್ಲು ಒಂದು ಫ್ರೇಮಲ್ಲೇ ಬ್ಯಾಂಕಿನ ನೇಮ್ ಹಾಕ್ಬಿಟ್ಟು ಇಟ್ಟಿದ್ದಾರೆ. ಅದೆಲ್ಲ ಆಯಿತು. ನಾವು ಆಚೆ ಬಂದ್ವಿ. ಟೈಮಿಂಗ್ಸ್ ಆಗಲೇ ಆಗೋಗಿತ್ತು, ಫೈವ್ ತರ್ಟಿ ಸಮಥಿಂಗ್ ಆಗಿತ್ತು. ಆಚೆ ಬಂದ್ವಿ. ಆಚೆ ನೋಡಿರಿ ಹೊರಗಡೆಯಿಂದ ವಿ ವಿ ಥರ ಕಾಣಿಸ್ತಾ ಇದೆ. ಇಷ್ಟು ನನ್ನ ಮಕ್ಕಳು ಕೂಡ ಆಗಲೇ ವಾಕ್ ಮಾಡ್ತಾಯಿದ್ರು. ಮತ್ತು ಎಲ್ಲ ಅಲ್ಲೆಲ್ಲ ಪೊಲೀಸವರೆಲ್ಲ ಇರ್ತಾರಲ್ಲ, ಟೈಮ್ ಆಗಿಬಿಡತ್ತಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೋಸ್ ಮೈಂಗ್ ಟೈಮ್ ಇರುತ್ತೆ, ಸೊ ಹೊರಡ್ಬಿಡಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಹೇಳ್ತಾಯಿದ್ರು. ಅದಾದಮೇಲೆ ನೈಟು ಅಕ್ಕನ ಬರ್ತಡೇ ಇತ್ತು. ನೈಟ್ ಕೇಕ್ ಕಟ್ ಮಾಡಿದ್ವಿ ರೂಮಿಗೆ ಹೋಗ್ಬಿಟ್ಟು. ಮಾರ್ನಿಂಗು ನೈಟ್ ತಿಂದಿರಲಿಲ್ಲಲ್ಲ ಮಕ್ಕಳೆಲ್ಲ, ಮಾರ್ನಿಂಗ್ ಅಕ್ಕ ತೊಗೊಂಬಂದು ಕೊಡ್ತಾಯಿದ್ಲು. ಬಬ್ಲು ನನ್ನ ಬಬ್ಲು ಕೇಕ್ ನೋಡಿದ ತಕ್ಷಣ ಹ್ಯಾಪಿ ಬರ್ತಡೇ ಅಂತೇಳಿ ವಿಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮಕ್ಕಳಿಗೆ ಕೇಕ್ ನೋಡಿದ್ರೆ ಅದೇ ಅಂತ ಫೀಲಿಂಗ್ ಬರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ, ಸೊ ಗೊತ್ತಾಗಲ್ಲ ಅವರಿಗೆ. ನೈಟು ಮಲಗಿಬಿಟ್ಟಿದ್ರು ಪಾಪ, ಫುಲ್ಲು ನಿದ್ರೆ ಹೋಗಿದ್ರು. ಸೊ ಎಬ್ರಿಸೋಕ್ಕೇನು ಹೋಗಲಿಲ್ಲ ಕಟ್ ಮಾಡುವಾಗ. ನಾವು ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿ ಇನ್ನೂ ಸ್ನಾನ ಮಾಡಿಸ್ಬಿಟ್ಟು ಸ್ನಾನ ಮಾಡಿಸಿ ಬಿಟ್ಟಿದ್ದೆ ಅಷ್ಟೇ ನನ್ನ ಮಗಳಿಗೆ. ಡ್ರೆಸ್ ಕೂಡ ಹಾಕಿರಲಿಲ್ಲ. ನಾವು ರೆಡಿ ಆಗಬೇಕಲ್ಲ ಮತ್ತು ಬೇಗ. ಬೆಳಗ್ಗೆ ನಂಜನಗೂಡಿಗೆ ಹೋಗ್ಬಿಟ್ಟು ಅದಾದಮೇಲೆ ನಾವು ಜಿ ಆರ್ ಎಸ್ಸಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ನಂಜನಗೂಡು ಟೆಂಪಲ್ನ ಫಸ್ಟು ದರ್ಶನ ಮಾಡ್ಕೊಂಡು ಅದಾದಮೇಲೆ ನಾ ಜಿ ಆರ್ ಎಸ್ಸಿಂದ ಸ್ಟ್ರೈಟ್ ಮನೆಗೆ. ಅಂದರೆ ಜಿ ಆರ್ ಎಸ್ ಇನ್ನೂ ಲೇಟ್ ಅಲ್ವಾ, ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಒಂದು ಲೆವೆನ್ ಲೆವೆನ್ ತರ್ಟಿ ಅಷ್ಟೊತ್ತಿಗೆ ನಾವು ಹೋಗೋಣ ಅಂದ್ಕೊಂಡ್ವಿ.
ಅಷ್ಟು ಲೆವೆನ್ ತರ್ಟಿಗೆ ಅಲ್ಲಿದ್ವಿ. ಮತ್ತು ಅಲ್ಲೋಗಿ ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಎಕ್ಸ್ಚೇಂಜ್ ಎಲ್ಲ ಮಾಡಿ ರೆಡಿಯಾಗಿ ಅಷ್ಟರಲ್ಲಿ ನಾವು ಟ್ವೆಲ್ ಓ ಕ್ಲಾಕ್ ಏನೋ ಆಗಿತ್ತು ಅನಿಸುತ್ತೆ. ಟ್ವೆಲ್ ಓ ಕ್ಲಾಕ್ ಆದ್ರೂ ತುಂಬ ಚೆನ್ನಾಗಿ ಆಟ ಆಡಿದ್ವಿ ಅಂತಲೇ ಹೇಳ್ಬೋದು. ಯಾವ ಗೇಮ್ಗಳನ್ನು ಮಿಸ್ ಮಾಡಿಲ್ಲ, ಎಲ್ಲದನ್ನು ತುಂಬ ಎಂಜಾಯ್ ಮಾಡ್ತಾ ಆಟ ಆಡಿದ್ವಿ. ಅದೆಲ್ಲ ಆಯಿತು. ಆಮೇಲೆ ನಾವೇನದು ಸ್ಟೇ ಆಗಿದ್ವಲ್ಲ, ಅಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ಗಣೇಶನ ಪೂಜೆ ಮಾಡ್ತಾಯಿದ್ರು. ಸೊ ಅಲ್ಲ ಅಂಕಲ್ ಒಬ್ಬರು ನನ್ನ ಬಬ್ಲು ಕರಿತಾಯಿದ್ರು, ಬಾ ಪೂಜೆ ಮಾಡೋಣ ಪುಟಿ ಬಾ ಬಾ ಅಂತೇಳ್ಬಿಟ್ಟು. ಅವಳು ಹೋಗ್ತಾ ಇರಲಿಲ್ಲ. ಅದಾದ್ಮೇಲೆ ನಂಜನಗೂಡಿಗೆ ಬಂದ್ವಿ ನಾವು. ರೂಮಿಂದ ಚೆಕ್ಔಟ್ ಆಗಿಬಿಟ್ವಿ ನಾವು. ಮತ್ತು ಇನ್ನೇನು ನೆಸೆಸರಿ ಇರಲ್ವಲ್ಲ, ಸೊ ನಾವು ಇಲ್ಲಿಂದ ಮತ್ತು ಜಿ ಆರ್ ಎಸ್ಸಿಗೆ ಹೋದರೆ ಜಿ ಆರ್ ಎಸ್ಸೇ ಈವ್ನಿಂಗ್ ತನಕ ಆಗಿಬಿಡತ್ತೆ, ಅಲ್ಲಿಂದ ಬಿಡೋದಲ್ಲ ಅಂತ ಹೇಳ್ಬಿಟ್ಟು ಚೆಕ್ಔಟ್ ಆಗಿದ್ವಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಇಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ, ಒಂದು ಮೀಡಿಯಮ್ ಆಗಿತ್ತು. ಹಾಗೆ ಒಂದು ನಂದಿ ಕೂಡ ಇದೆ ಒಂದು ಲೆಫ್ಟ್ ಸೈಡಲ್ಲಿ, ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ಆಚೆ ಬಂದ್ಬಿಟ್ಟು ಫೋಟೋ ಎಲ್ಲ ತಕ್ಕೊಳ್ತಾ ಇದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.